Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾವೆಲ್ಲ ಚೆನ್ನಾಗಿದ್ದೀವಿ. ಇವತ್ತು ಸೋಮವಾರ, ಷಷ್ಠಿ ಕೂಡ. ಹಾಗಾಗಿ ನಾನು ದೇವಸ್ಥಾನಕ್ಕೆ ಹೋಗೋದಕ್ಕೆ ಅಂತ ಹೇಳ್ಬಿಟ್ಟು ಮನೆಯಲ್ಲಿ ಪೂಜೆ ಎಲ್ಲ ಮುಗಿಸಿದ ಮೇಲೆ ಇಲ್ಲಿ ಅರಶಿನ, ಕುಂಕುಮ, ಗಂಧದ ಕಡ್ಡಿ, ಕರ್ಪೂರ, ಹೂವು, ಹಾಗೆ ಸೌತೆಕಾಯಿ ಸ್ವಲ್ಪ ಮತ್ತು ಒಂದು ಲೋಟ ಹಾಲು ತೊಗೊಂಡಿದ್ದೀನಿ ತನಿ ಎರೆಯೋದಕ್ಕೆ ಅಂತ ಹೇಳ್ಬಿಟ್ಟು. ಹಣ್ಣು ಕಾಯಿ ಎಲ್ಲ ತೊಗೊಂಡಿಲ್ಲ, ಬಾಳೆಹಣ್ಣು ಆ ಥರದ್ದೆಲ್ಲ, ಕಿತ್ತಳೆ ಹಣ್ಣು, ಬಾಳೆಹಣ್ಣು, ಸೌತೆಕಾಯಿ ಆ ಥರದ್ದೆಲ್ಲ ಲಾಸ್ಟ್ ಟೈಮ್ ತಂದು ಪೂಜೆ ಮಾಡಿದೆ, ಇವತ್ತು ಇಲ್ಲ. ಸೊ ಇದು ಮಾಮೂಲಿ ಶಿವನ ದೇವಸ್ಥಾನದ ಪಕ್ಕದಲ್ಲಿರುವಂಥ ಹುತ್ತ ಇದು. ಅಂದರೆ ತುಂಬ ದೊಡ್ಡದಾಗಿದೆಯಂತೆ, ಕೆಳಗಡೆ ಆಳವಾಗಿ ಬಾವಿ ಥರ ಇದೆಯಂತೆ. ಇದನ್ನು ಮೇಲ್ಗಡೆ ಚಪ್ಪಡಿ ಕಲ್ಲಿಂದ ಕವರ್ ಮಾಡಿದ್ದಾರೆ. ಈ ದೇವಸ್ಥಾನದಲ್ಲಿ ಒಂದು ದೊಡ್ಡ ಹಾವಿದೆ. ಎಷ್ಟೋ ಜನ ನೋಡಿದ್ದಾರೆ, ಆದರೂ ನಾನು ನೋಡಿದ್ದೀನಿ. ನಾನು ಯಾವ ರೀತಿ ನೋಡಿದ್ದೀನಿ ಅಂತ ಹೇಳಿದ್ರೆ, ಸುಮಾರು ಒಂದು 8 ವರ್ಷಗಳ ಹಿಂದೆ ನೋಡಿರುವಂಥದ್ದು. ದೇವಸ್ಥಾನದ ಒಳಗಡೆ ಅಂದರೆ ಕರೆಂಟ್ ಇಲ್ಲ ಅಂದರೆ ಒಳಗಡೆ ಲಿಂಗ ಕಾಣಿಸೋದಿಲ್ಲ ದೇವರು. ಆದರೆ ಕರೆಂಟ್ ಇಲ್ಲ ಅಂದ್ರೂ ಒಂದು ಹೋಲಲ್ಲಿ, ಬಾಗಿಲು ಹೋಲಲ್ಲಿ ನೋಡಿದಾಗ ಫುಲ್ಲು ಲಿಂಗ ರವ ರವ ಅಂತ ಹೊಳಿತಾ ಇತ್ತು. ಒಂದು ರೀತಿ ಈ ಫಿಲ್ಮಲ್ಲೆಲ್ಲ ಗ್ರಾಫಿಕ್ಸಲ್ಲಿ ತೋರಿಸ್ತಾರಲ್ಲ, ಆ ರೀತಿ ಹೊಳಿತಾ ಇತ್ತು. ಮಧ್ಯಾಹ್ನದ ಟೈಮಲ್ಲಿ ನಾನು ನೋಡಿದ್ದು. ನಮ್ಮ ಮನೆಯವ್ರು ಬರ್ತಾ ಇದ್ದಾರೆ ನೋಡಿ. ನಾವೆಲ್ಲ ರೆಡಿ ಮಾಡ್ಕೊಂಡ್ಮೇಲೆ ಅವ್ರು ಬರೋ ಅಂಥದ್ದು. ಎಷ್ಟೋ ಜನ ಕೇಳ್ತಿರ್ತಾರೆ FBನಲ್ಲಿ, ನಿಮ್ಮ ಮನೆಯವ್ರನ್ನ ತೋರಿಸಿಲ್ಲ ಯಾಕೆ ಅಂತ ಹೇಳ್ಬಿಟ್ಟು ಅಂತ. ಅವ್ರಿಗೆ ಇಷ್ಟ ಇಲ್ಲ, ಹಾಗಾಗಿ ನಾನು ತೋರಿಸಿಲ್ಲ ಅಷ್ಟೇ. ನಾನು ಹೇಳ್ತಾ ಇದ್ದೆ ಅಲ್ವಾ, ರವ ರವ ಅಂತ ಹೊಳಿತಾ ಇತ್ತು ಮಧ್ಯಾಹ್ನ ಟೈಮಲ್ಲಿ, ಕರೆಂಟ್ ಇಲ್ಲ ಅಂದರು. ಆವಾಗ ಲಿಂಗದ ಮೇಲ್ಗಡೆಯಿಂದ ಹಾವು ಕೆಳಗಡೆಗೆ ಹರ್ಕೊಂಡೋಗಿದ್ದು ಅರ್ಧ ಭಾಗ ನಾನು ಅಷ್ಟನ್ನು ನೋಡಿದ್ದೀನಿ. ಎಷ್ಟು ಶೈನಿಂಗ್ ಆಗಿತ್ತು ಅಂತಂದರೆ ನಿಜವಾಗ್ಲೂ ಒಂದು ಕ್ಷಣ ಇದು ಕನಸಲ್ಲ ಅಥವಾ ನಿಜನೋ ಅನ್ನೋಷ್ಟು ಒಂದು ರೀತಿ ಫೀಲ್ ಆಗಿ ಹೋಗ್ಬಿಡುತ್ತೆ. ಯಾಕಂದರೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ನೋಡಿದಾಗ. ಸೊ ಇದೊಂದು ನನ್ನ ಲೈಫಲ್ಲಿ ಮರೀದೇ ಇರುವಂಥ ಎಕ್ಸ್ಪೀರಿಯನ್ಸು. ಅದು ಒಂದೇ ಸಲ ನಾನು ನೋಡಿರೋ ಅಂಥದ್ದು. ಇವಾಗ ಇಲ್ಲಿ ಪೂಜೆ ಮಾಡ್ಕೊತಾ ಇದೀವಿ. ಎಷ್ಟೊಂದು ಜನ ಹೇಳ್ತಾರೆ ಸೂತ್ಕ ಪೂಜೆ ಮಾಡಬಾರ್ದು ಹಾಗೆ ಹೀಗೆ ಅಂತ. ಏನೂ ಇಲ್ಲ, ನಮ್ಮನೆ ಅಕ್ಕಪಕ್ಕ ಇರುವಂಥ ದೇವಸ್ಥಾನಗಳಲ್ಲಿ ಆರಾಮಾಗಿ ಪೂಜೆ ಮಾಡ್ಬೋದು. ಆದರೆ ಐತಿಹಾಸಿಕ ಸ್ಥಳಗಳಿಗೆ ನಾವು ಹೋಗೋ ಹಾಗಿಲ್ಲ ಅಷ್ಟೇ. ಇವಾಗ ತಿರುಪತಿ ಇರ್ಬೋದು ಅಥವಾ ಕುಕ್ಕೆ ಸುಬ್ರಹ್ಮಣ್ಯ ಇರ್ಬೋದು, ಧರ್ಮಸ್ಥಳ ಇರ್ಬೋದು, ಈ ರೀತಿ ಐತಿಹಾಸಿಕ ಸ್ಥಳಗಳಿಗೆ ನಾವು ಒಂದು ವರ್ಷ ತುಂಬೋವರೆಗೂ ಹೋಗೋ ಹಾಗಿಲ್ಲ. ಇಲ್ಲಿ ಶಿವನ ದೇವಸ್ಥಾನದಲ್ಲಿ ಇವತ್ತು ಚೆನ್ನಾಗಿ ಪೂಜೆ ಮಾಡಿದ್ದಾರೆ. ಸೋಮವಾರ ಅಲ್ವಾ, ಅದರಲ್ಲೂ ಅಮಾವಾಸ್ಯೆಗಳಲ್ಲಿ ಮುಖವಾಡ ಎಲ್ಲ ಹಾಕಿ ಚೆನ್ನಾಗಿ ಪೂಜೆ ಮಾಡ್ತಾರೆ. ಇನ್ನೊಂದು ಮಲೆಮಹದೇಶ್ವರ ಸ್ವಾಮಿ ದೇವಸ್ಥಾನ ಕೂಡ ಇದೆ, ಹೊಸದಾಗಿ ಓಪನ್ ಆಗಿದೆ.
ನಮ್ಮೂರಲ್ಲೇ ಕಟ್ಸಿರೋವಂಥದ್ದು. ಅದು ಆ ಕಡೆ ಸೈಡ್ ಇದೆ, ಸ್ಕೂಲ್ ಮನೆ ಹತ್ರ. ನಾನು ಆ ಕಡೆ ಹೋಗೇ ಇಲ್ಲ. ನಾನು ಜಾಸ್ತಿ ಫಸ್ಟಿಂದನೂ ಅಭ್ಯಾಸ ಆಗಿಬಿಟ್ಟಿರೋದು ಈ ದೇವಸ್ಥಾನಕ್ಕೇ. ಸೊ ಹಾಗಾಗಿ ಏನೋ ಒಂಥರ ಮಿಸ್ಸಿಂಗ್ ಅಂತ ಅನಿಸುತ್ತೆ ನಾನು ಬರಲಿಲ್ಲ ಅಂತಂದರೆ. ಮತ್ತು ನಾನು ಸೂತ್ಕ ಅಂತೆಲ್ಲ ಹೇಳ್ಬಿಟ್ಟು ಸಿಂಪಲಾಗೂ ಕೂಡ ಮನೆಯಲ್ಲಿ ಯಾವುದೇ ದೇವ್ರ ಪೂಜೆನೂ ಕೂಡ ನಾನು ನಿಲ್ಲಿಸಿಲ್ಲ. ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ನಾನು ಎಲ್ಲನೂ ಮಾಡ್ಕೊ ಬಂದಿದ್ದೀನಿ. ಸೊ ಇವಾಗ ಹಾಲು ಹಾಕ್ತಾಯಿದ್ದೀವಿ. ಲಾಸ್ಟ್ ಟೈಮು ಅಷ್ಟೇ, ವರಲಕ್ಷ್ಮಿ ಹಬ್ಬ ಆಗಿರ್ಬೋದು, ಧನಲಕ್ಷ್ಮಿ ಹಬ್ಬ ಆಗಿರ್ಬೋದು, ಎಲ್ಲದರಲ್ಲೂ ಜಸ್ಟ್ ಒಂದು ತಟ್ಟೆಗೆ ಅರಿಶಿನ, ಕುಂಕುಮ, ಸೀರೆ, ಬಳೆ, ಒಡವೆ, ಒಂದಿಷ್ಟು ದುಡ್ಡು ಎಲ್ಲ ಇಟ್ಟು ಪೂಜೆ ಮಾಡಿದ್ವಿ. ಯಾಕಂದರೆ ಅಷ್ಟು ಮಾಡಲಿಲ್ಲ ಅಂತಂದರೆ ಹೇಗೆ? ಒಂದು ವರ್ಷದ ತನಕ ಅಂತ ದೇವ್ರ ಮನೆ ಅಂತೂ ಬಾಗ್ಲಾಕೋಕ್ಕಾಗಲ್ಲ ಅಲ್ವಾ? ಸೊ ಹಾಗಾಗಿ ಇನ್ನೇನು ಪೂಜೆ ಮುಗೀತು ನಮ್ಮದು. ನಾನು ಆಲ್ರೆಡಿ ತಿಂಡಿ ಮಾಡಿಟ್ಬಿಟ್ಟು ಬಂದಿದ್ದೀನಿ. ಪಲಾವ್ ಮತ್ತು ಶಾವಿಗೆ ಪಾಯಸ ಮಾಡಿದ್ದೀನಿ. ಸೊ ಪಾಯಸ ಮಾಡಿ ಆವಾಗಲೇ ಒಂದು ವರ್ಷದ ಮೇಲೆ ಆಗೋಗಿತ್ತೇನೋ, ಹಾಗಾಗಿ ಲೇಟ್ ಆಗುತ್ತೆ ಅಂದ್ಬಿಟ್ಟು ಫಸ್ಟೇ ಮಾಡಿಬಿಟ್ಟು ಬಂದಿದ್ದೆ. ಇದು ಅವನು ಹಾಕೊಂಡು ತಿಂದ್ಬಿಟ್ಟು ಹೋಗ್ತಾರೆ ನೋಡಿ. ನಾನು ಪಾಯಸ ಎಷ್ಟು ಮಾಡಿದ್ದೀನಿ ಅಂತ ತೋರಿಸ್ತೀನಿ. ಜಸ್ಟು ಒಂದು ಬಟ್ಲಷ್ಟು ಮಾಡಿದ್ದೀನಿ ಅಷ್ಟೇ. ಯಾಕಂದರೆ ನಾವು ಸಿಹಿ ಇಷ್ಟನೇ ಪಡಲ್ಲ ಮೂರು ಜನನೂ ಅಷ್ಟೇ. ಹಾಗಾಗಿ ಜಸ್ಟು ಹಾಕಿದ್ರೆ ಒಂದು ಬಟ್ಲಷ್ಟು ಬರಬೇಕು, ಅಷ್ಟೇ ಮಾಡಿರುವಂಥದ್ದು. ಇದು ಮಂಗಳವಾರ ಬೆಳಗ್ಗೆ ಅವತ್ತಿಂದಷ್ಟೇ ನಾನು ವೀಡಿಯೋ ಮಾಡ್ಕೊಂಡಿದ್ದು. ಇವಾಗ ನನಗೆ ಅಷ್ಟು ಹೆಲ್ತ್ ಸರಿ ಇಲ್ಲದೆ ಇರೋದ್ರಿಂದ ನನಗೆ ಯಾವ ಕೆಲಸನೂ ಕೂಡ ಕಂಟಿನ್ಯೂಸ್ ಆಗಿ ಮಾಡೋದಕ್ಕೆ ಆಗ್ತಾನೇ ಇಲ್ಲ. ಹಾಗಾಗಿ ನನಗೆ ಎಷ್ಟಾಗುತ್ತೋ ಅಷ್ಟು ನಾನು ಮಾಡ್ತಾಯಿದ್ದೀನಿ. ಇದೆಲ್ಲ ಈರುಳ್ಳಿ ಹಾಗೆ ನಿಂಬೆಹಣ್ಣು ಎಲ್ಲನೂ ಚಿತ್ರಾನ್ನಕ್ಕೆ ಏನೇನು ಬೇಕೋ ಎಲ್ಲನೂ ತೆಗೆದಿಟ್ಟಿದ್ದೀನಿ. ಫಸ್ಟೆಲ್ಲ ಆದರೆ ಕೆಳಗಡೆ ಫ್ರಿಜ್ ಹತ್ರ ಕುತ್ಕೊಂಡು ಎಲ್ಲ ಕಟ್ ಮಾಡ್ಕೊತಾ ಇದ್ದೆ. ನಾನು ಜಾಸ್ತಿ ಕುತ್ಕೊಂಡೆ ಕೆಲಸಗಳನ್ನ ಮಾಡ್ಕೋತಾ ಇದ್ದೆ. ಅನ್ನಕ್ಕೆ ಇಟ್ಟಿದ್ದೀನಿ, ಗಂಜಿ ಬಸಿಬೇಕು. ನಾನು ಲಾಸ್ಟ್ ವೀಡಿಯೋದಲ್ಲೂ ಹೇಳಿದ್ದೆ, ನಾನು ಅನ್ನನ ಜಾಸ್ತಿ ಬಸ್ತೆ ಮಾಡುವಂಥದ್ದು ಗಂಜಿನ ಅಂತ ಹೇಳ್ಬಿಟ್ಟು ಅಂತ. ಇದನ್ನು ಬಸ್ತಿದ್ದೀನಿ. ತುಂಬ ಜನ ಸಿಲ್ವರ್ ಪಾತ್ರೆಗಳೆಲ್ಲ ಯೂಸ್ ಮಾಡಬೇಡಿ ಮಾಡಬೇಡಿ ಅಂತ ಕಮೆಂಟ್ ಮಾಡ್ತಾರೆ. ಸೊ ನಿಮ್ಮ ಕಾಳಜಿಗೆ ನಿಜವಾಗ್ಲೂ thank you. ನಾನು ಇದನ್ನೆಲ್ಲನೂ ತೆಗ್ದಾಕಿದ್ದೀನಿ, ತೋರಿಸ್ತೀನಿ ಮುಂದೆ. ಕಡಲೆಕಾಳನ್ನ ನೆನೆಸಿದ್ದೆ. ಸೊ ಇವಾಗ ಅದನ್ನು ಸೋರ್ ಹಾಕ್ತಾಯಿದ್ದೀನಿ. ಈ ಥರ ಸೊಪ್ಪು ಸೋಸೋ ಜಾಲರಿನಲ್ಲೇ ಕಡಲೆಕಾಳು ಅಥವಾ ಹುಳ್ಳಿಕಾಳು ಏನೇ ಕಾಳಿದ್ರೂ ಹಾಕ್ಬಿಟ್ರು ನೀಟಾಗಿ ಮೊಳಕೆ ಬರುತ್ತೆ, ಚೆನ್ನಾಗಾಗತ್ತೆ. ಇವಾಗ ಚಿತ್ರಾನ್ನದ ಹುಳಿ ಸ್ವಲ್ಪ ಎಲ್ಲ ಎತ್ತಿ ಇಟ್ಬಿಟ್ಟು ಕಲಿಸ್ಬೇಕು. ಅವನಿಗೆ ಲೇಟ್ ಆಗುತ್ತಲ್ಲ ಸ್ಕೂಲ್ಗೆ, ಹಾಗಾಗಿ ನೋಡಿ ಎಷ್ಟು ಬೇಕೋ ಅಷ್ಟು ಕಲಿಸ್ಕೊತಾ ಇದ್ದೀನಿ. ನಾವು ತುಂಬ ಏನು ಮಾಡ್ಕೊಳ್ಳಲ್ಲ, ಒಂದ್ಸಲ ಮಾಡಿಕೊಂಡ್ರೆ ಜಸ್ಟ್ ಒಂದು ಎರಡು ಟೈಮ್ಗೆ ಆಗೋಷ್ಟು ಮಾಡ್ಕೊತೀವಿ ಅಷ್ಟೇ. ಫ್ರಿಜ್ಜಲ್ಲೆಲ್ಲ ಹುಳಿ ಆ ಥರ ಎಲ್ಲ ಇಟ್ಕೊಂಡು ತುಂಬ ದಿನಗಳವರೆಗೆ ತಿನ್ನಲ್ಲ, ತಿಂಗ್ಳುಗಟ್ಟಲೆ ಎಲ್ಲ ನಾವು ಆ ಥರ ಮಾಡ್ಕೊಳ್ಳೋದಿಲ್ಲ. ನಾನು ಯಾವಾಗ ಬೇಕೋ ಅವಾಗ ಮಾಡ್ಕೊಂಡ್ರಾಯ್ತು. ಫ್ರಿಜ್ಜು ಕೂಡ ಅತಿಯಾಗಿ ಇಟ್ಟು ಇಟ್ಟು ಯೂಸ್ ಮಾಡಬಾರ್ದಲ್ವ ನಾವು ತಿನ್ನೋವಂಥ ಪದಾರ್ಥಗಳನ್ನ. ಹಾಗಾಗಿ ಇವಾಗ ಒಂದು ಬಾಕ್ಸ್ಗೆಲ್ಲ ಹಾಕ್ಕೊಟ್ಬಿಟ್ಟು ರೆಡಿ ಮಾಡಿಕೊಟ್ಟೆ ಅಡುಗೆ ಮನೆಯಲ್ಲಿ. ಇವಾಗ ಇದು ಅಟ್ಟದ ಮೇಲ್ಗಡೆ ಇರೋವಂಥ ಪಾತ್ರೆಗಳನ್ನ ತೆಗಿತಾ ಇದ್ದೀನಿ. ಇದೆಲ್ಲ ಒಂದು ಕಡೆ ಎತ್ತಿಟ್ಟಿದ್ದೆ ಸ್ಟೀಲ್ ಪಾತ್ರೆಗಳು. ಅಂದರೆ ಅವಾಗೆಲ್ಲ ಈಗ ನಮ್ಮ ಅತ್ತೆಯವ್ರ ಕಾಲದಲ್ಲೆಲ್ಲ ಸ್ಟೀಲ್ ಪಾತ್ರೆಗಳು ಕಡಿಮೆ, ಯಾಕಂದರೆ ಅವರು ಒಲೆನಲ್ಲೇ ಅಡುಗೆ ಮಾಡ್ತಿರೋದ್ರಿಂದ ಅವಾಗೆಲ್ಲ ಸಿಲ್ವರ್ ಪಾತ್ರೆಗಳೇ ತೊಗೋತಾ ಇದ್ದಿದ್ದು. ಅದರಲ್ಲೂ ಒಂದೊಂದು ಕ್ವಾಲಿಟಿ ಚೆನ್ನಾಗಿರ್ತಿತ್ತು, ಒಂದೊಂದು ಕ್ವಾಲಿಟಿ ಚೆನ್ನಾಗಿರಲಿಲ್ಲ. ಆಮೇಲೆ ತಾನೇ ಬಂದಿರೋದು ನಾನ್ ಸ್ಟಿಕ್ ಪಾತ್ರೆಗಳು, ಸ್ಟೀಲ್ ಪಾತ್ರೆಗಳು ಅಂತ ಹೇಳ್ಬಿಟ್ಟು ಅಂತ ಜಾಸ್ತಿ. ನಾನು ಇದೆಲ್ಲನೂ ಎತ್ತಿಟ್ಟಿದ್ದೆ ಕೆಲವೊಂದು, ಅಂದರೆ ಸಿಲ್ವರ್ ಪಾತ್ರೆಗಳನ್ನ ಸ್ವಲ್ಪ ದಿನ ಯೂಸ್ ಮಾಡಿಬಿಟ್ಟು ಆಮೇಲೆ ತೆಗ್ದಾಕ್ತಾಯಿದ್ದೆ. ಇವಾಗ ಬೇಡವೇ ಬೇಡ ತೆಗಿ, ನಮ್ಮ ಆರೋಗ್ಯಕ್ಕಿಂತ ಏನು ಹೆಚ್ಚಲ್ಲ ಅಂದ್ಬಿಟ್ಟು ಇವಾಗ ನಾನು ಈ ಮೇಲ್ಗಡೆ ಎತ್ತಿಟ್ಟಿರೋವಂಥ ಪಾತ್ರೆಗಳನ್ನೆಲ್ಲನೂ ತೊಗೋತಾ ಇದ್ದೀನಿ. ನಾನು ಆಲ್ಮೋಸ್ಟು ಸ್ಟೀಲೇ ತೊಗೊಂಡಿರೋದು. ನಾನು ನಾನ್ ಸ್ಟಿಕ್ಕು ಕೂಡ ತೊಗೊಂಡಿಲ್ಲ, ಯಾಕಂದರೆ ನಾನ್ ಸ್ಟಿಕ್ಕು ಅದು ಲೇಯರ್ ಎಲ್ಲ ಮೇಲ್ಗಡೆ ಹೋದ್ಮೇಲೆ ಅದು ಬ್ಲ್ಯಾಕ್ ಇರುತ್ತಲ್ಲ ಕೋಟೆಡು, ಅದು ಹೋದ್ಮೇಲೂ ಕೂಡ ನಾವು ಅದನ್ನು ಯೂಸ್ ಮಾಡಬಾರ್ದು. ಜಸ್ಟ್ ನಾನ್ ಸ್ಟಿಕ್ ಪಾತ್ರೆಗಳು ನನ್ನ ಹತ್ರ ಒಂದು ಎರಡೇನೋ ಇದೆಯೇನೋ, ಒಂದು ಬಾಂಡ್ಲಿ ಇದೆ, ಒಂದು ಸಾಂಬಾರ್ಗೆ ಯೂಸ್ ಇದು 1000 ರೂಪಾಯಿ ಇದು ನಮ್ಮ ಮೇಲ್ಗಡೆ ಇದೆಯಲ್ಲ ಇದು, ಅದು ಅವಾಗ ತೊಗೊಂಡಿದ್ದು. ಇಲ್ಲೆಲ್ಲ ಪಾತ್ರೆಗಳೇ ಇದೆ, ಇಲ್ಲೆಲ್ಲ ಸೀರೆ ಎಲ್ಲ ಅರ್ಧಂಬರ್ಧ ಕವರ್ ಮಾಡಿರೋದು, ಚೀಲದಲ್ಲಿ ಕಟ್ಟಿರುವಂಥದ್ದು. ಸೊ ಎಷ್ಟು ಬೇಕೋ ಅಷ್ಟು ಇವಾಗ ಕಿಚನ್ಗೆ ನಾನು ತೊಗೊತಾ ಇದ್ದೀನಿ. ಇವೆಲ್ಲನೂ ಪಾತ್ರೆಗಳೆಲ್ಲನೂ ತಂದು ಇಟ್ಕೊಂಡೆ, ಆಮೇಲೆ ತೊಳ್ಕೊಂಡು ಜೋಡಿಸ್ಕೊತೀನಿ. ಸೊ ಇವಾಗ ಇದೆಲ್ಲನೂ ಒಂದು ಕಡೆಗೆ ಹಾಕ್ತಾ ಇದೀನಿ ನೋಡಿ. ಇಲ್ಲಿ ಇದು ಫೈಬರ್ ಲೋಟ, ಪ್ಲಾಸ್ಟಿಕ್ ಲೋಟ, ಹಾಗೆ ಚರ್ಕು, ಇದರಲ್ಲೆಲ್ಲ ಸಾಂಬಾರು ಮಾಡ್ತಾಯಿದೆ. ಇವೆಲ್ಲ ಇನ್ನೂ ಚೆನ್ನಾಗಿದೆ, ಬಟ್ ಏನೂ ಮಾಡೋಕ್ಕಾಗಲ್ಲ, ಬೇಡ ನನಗೆ ಅಂತ ಅನ್ನಿಸ್ತಾ ಇದೆ. ಬೇಡ ಅಂದಮೇಲೆ ನಾನು ಇಟ್ಕೊಳಕ್ಕೆ ಹೋಗಲ್ಲ. ಸೊ ನಾವೇ ಶಾಶ್ವತ ಇಲ್ವಂತೆ. ಇದೆಲ್ಲ ಒಂದು ರೀತಿ ಪೌಡ್ರ್ ರೀತಿ ಬರುತ್ತೆ, ಸ್ವಲ್ಪ ಹಳೇದಾಗ್ತಾ ಆಗ್ತಾ. ಮನುಷ್ಯ ಎಲ್ಲನೂ ಶಾಶ್ವತವಾಗಿರಬೇಕು ಅಂತ ಆಸೆ ಪಡ್ತಾನೆ, ಆದರೆ ನಾವೇ ಶಾಶ್ವತ ಇಲ್ಲ. ನಾವೇ ಈ ಭೂಮಿಗೆ ಒಂದು ರೀತಿ ಬಾಡಿಗೆದಾರರು ಅನ್ನೋದನ್ನು ಮರ್ತು ಬಿಡ್ತಾನೆ. ಸೊ ಇರೋಷ್ಟು ದಿನ ನನ್ನ ಪ್ರಕಾರ ಏನಂತಂದರೆ ಹೆಲ್ತಿಯಾಗಿರಬೇಕು, ನೆಮ್ಮದಿಯಾಗಿರಬೇಕು. ಅಷ್ಟಂತೂ ನಾನು ಯಾರಿಗೆ ಆದರೂ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಯಾಕಂದರೆ ಇದು ಹಾಲು ಕಾಯ್ಲಿಕ್ಕೆ ಇಟ್ಟಿದ್ದೀನಿ, ಇದು ಸಿಲ್ವರ್ ಅಲ್ಲ ಅನ್ಕೊತೀನಿ. ಇದೊಂದು ಕಮೆಂಟ್ ಮಾಡಿ, ನಾನು ಇದು ಇಂಡಾಲಿಯಂ ಇರಬೇಕು, ಸೊ ಇದರಲ್ಲಿ ಏನೂ ಆಗಲ್ವಾ ಅಂದ್ಬಿಟ್ಟು ಅಂತ ಈ ಪಾತ್ರೆ ಯೂಸ್ ಮಾಡ್ಬೋದು. ಇದೊಂದೇ ಇರೋದು, ಯಾವಾಗಲೂ ತೊಗೊಂಡಿದ್ದೆ ಅಂತ ಅನಿಸುತ್ತೆ. ಚೆನ್ನಾಗಿದೆ, ಕ್ಯೂಟಾಗಿ ಅಂತ ಅನ್ನಿಸ್ತು, ಹಾಲು ಕಾಯ್ಲಿಕ್ಕೆ ಇಟ್ಟಿದ್ದೀನಿ ನೋಡಿ. ಇಷ್ಟೇ ಇರೋವಂಥದ್ದು ಪಾತ್ರೆಗಳು. ಇದು ಕೂಡ ತೆಗಿತಾ ಇದ್ದೀನಿ, ಪ್ಲಾಸ್ಟಿಕ್ ಸ್ಪೂನ್ಸ್ಗಳು, ಅದೇನೋ ಅವಾಗ ತೊಗೊಂಡಿದ್ದೆ. ಮತ್ತು ಇದೆಲ್ಲ ಲೋಟಗಳು ತೊಳೆದು ನೀರು ಸೋರು ಹಾಕಿದ್ದೀನಿ. ಇದು ಎಕ್ಸ್ಟ್ರಾ ಆಲ್ರೆಡಿ 10 ಲೋಟ ಇದೆ, ಇವಾಗ ಒಂದು 6 ತೊಗೊಂಡಿದ್ದೀನಿ, ಅಂದರೆ ಇದು ಮೇಲ್ಗಡೆ ಇತ್ತು. ಸೊ ಇದು ಬುಧವಾರ. ನೋಡಿ ಕಾಳು ಎಷ್ಟು ಚೆನ್ನಾಗಿ ಮೊಳಕೆ ಬಂದಿದೆ ಅಂತ, ಬೇಗ ಮೊಳಕೆ ಬರುತ್ತೆ ಒಂದು ದಿನಕ್ಕೇ. ಇದನ್ನು ಸಾಂಬಾರು ಮಾಡ್ತಾಯಿದ್ದೀನಿ, ಮೂಲಂಗಿ ಮತ್ತು ಕಡಲೆಕಾಳನ್ನು ಹಾಕ್ಬಿಟ್ಟು ಹಾಗೆಯೇ ಬೆಣ್ಣೆಗೆ ತೆಗಿಬೇಕು. ಸೊ ನಾನು ಮಿಕ್ಸಿಗೆ ಹಾಕ್ತಾಯಿಲ್ಲ, ನಮ್ಮದು ಮಿಕ್ಸಿ ಸ್ವಲ್ಪ ಹಾಳಾಗ್ಬಿಟ್ಟಿದೆ, ಚೇಂಜ್ ಮಾಡಬೇಕು. ನನಗೆ ಎಲ್ಲೂ ಹೋಗೋಕ್ಕೆ ಆಗ್ತಾಯಿಲ್ಲ. ನನಗೆ ಎಷ್ಟೊಂದು ಫಂಕ್ಷನ್ಸ್ಗಳಿಗೆ ಹೋಗ್ಬೇಕು ಅಂತ ಅಂದ್ಕೊಂಡ್ರು ಆಮೇಲಿಂದ ಅನಿಸುತ್ತೆ, ಯಾಕಂದರೆ ಆ ನೋವು ಅದಿದ್ದಕ್ಕೆ ಬೇಡಪ್ಪ, ಸ್ವಲ್ಪ ಸ್ವಲ್ಪ ನೋವಿದೆ, ಹೇಗೋ ಸ್ವಲ್ಪ ಕೆಲಸ ಮಾಡ್ಕೊತೀನಿ, ಸ್ವಲ್ಪ ಮಲ್ಕೊತೀನಿ, ಆದರೆ ಜಾಸ್ತಿ ನೋವು ಬಂದುಬಿಟ್ರೆ ಹಾಸ್ಪಿಟ್ಲಿಗೆ ಹೋಗಲೇಬೇಕಾಗತ್ತೆ. ಅದಕ್ಕಿಂತ ಮನೇಲಿರೋದೇ ಬೆಸ್ಟ್ ಅಂತ ಅಂದ್ಬಿಟ್ಟು ನಾನು ಎಷ್ಟೊಂದು ಫಂಕ್ಷನ್ಸ್ಗಳಿಗೆ ಹೋಗ್ತಾಯಿಲ್ಲ. ನಮ್ಮ ಮನೆಯವರೇ ಹೇಳ್ತಾರೆ. ನೋಡಿ ಸಾಂಬಾರು ಕೂಡ ಆಗಿದೆ, ಕಡಲೆಕಾಳು ಮೂಲಂಗಿ ಹಾಕಿ. ಈ ಪಾತ್ರೆ 1000 ರೂಪಾಯಿದು, ನಾನು ಆವಾಗ 6 ವರ್ಷದ ಹಿಂದೆನೇ ತೊಗೊಂಡಿದ್ದು.
ಅಷ್ಟು ಕೊಟ್ಟು. ಸೊ ಮಿಕ್ಸಿಗೆ ಹಾಕ್ತಲ್ಲ, ಜಸ್ಟ್ ಚೆನ್ನಾಗಿದೆ ಅಲ್ಲ ಬೆಣ್ಣೆ, ಬೇಗ ಬರುತ್ತೆ ಒಂದು 10 ನಿಮಿಷ ಕಾಲು ಗಂಟೆಗೆಲ್ಲ ಅಂದ್ಬಿಟ್ಟು ಸುಮ್ಮನೆ ಟಿವಿ ನೋಡ್ತಾ ಕೂತಿರ್ತೀನಲ್ಲ, ಆವಾಗಲೇ ಕಡ್ಕೊಂಡ್ರೆ ಆಯಿತು ಅಂತ ಇದನ್ನು ಬೆಣ್ಣೆ ಎಲ್ಲನೂ ಕಡ್ಕೊತಾ ಇದ್ದೀನಿ. ಸೊ ಕೆಲವರು ಧನುರ್ಮಾಸ ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು FBನಲ್ಲಿ ಕಮೆಂಟ್ ಮಾಡಿರು, ಅದ್ರದ್ದು ಕೂಡ ಮುಂದೆ ವಿಡಿಯೋ ಹಾಕ್ತೀನಿ ನೋಡಿ. ಇಷ್ಟು ಬೆಣ್ಣೆ ಬಂದಿದೆ, ಸುಮಾರು ಒಂದು ಅರ್ಧ KGಯಷ್ಟು ಇದೆ ಬೆಣ್ಣೆ. ಸೊ ಇಷ್ಟಿದೆ. ಇವಾಗ ಇದ್ರದ್ದು ಮಜ್ಜಿಗೆನ ನಾವು ಯೂಸ್ ಮಾಡಬಾರ್ದು, ಯಾಕಂದರೆ ಸುಮಾರು ತಿಂಗಳಾನ್ಗಟ್ಲೆ ಇರುತ್ತೆ, ಫ್ರಿಜ್ಜಲ್ಲಿ ಇರುತ್ತಲ್ವ. ಸೊ ಕರ್ಬೇವಿನ ಗಿಡಕ್ಕೆ ಹಾಕಿದ್ರೆ ಚೆನ್ನಾಗಿ ಬರುತ್ತೆ, ಇದು ಗಿಡ ಚೆನ್ನಾಗಾಗತ್ತೆ. ಕರ್ಬೇವಿನ ಗಿಡ ಅಂತಲೇ ಅಲ್ಲ, ಯಾವ್ದಾದ್ರು ಗಿಡಕ್ಕೆ ಹಾಕ್ಬೋದು. ನಾನು ಕರ್ಬೇವಿನ ಗಿಡಕ್ಕೆ ಹಾಕ್ತಾಯಿದ್ದೀನಿ. ಸೊ ಇವಾಗ ಧನುರ್ಮಾಸದ ಬಗ್ಗೆ ಹೇಳ್ತೀನಿ ಬನ್ನಿ. ಬೆಳಿಗ್ಗೆ ಎದ್ದ ತಕ್ಷಣ ಫಸ್ಟು ಬಾಗಿಲೆಲ್ಲ ತಾರಿಸ್ಕೊಂಡು ರಂಗೋಲಿ ಹಾಕಿ, ತುಳಸಿ ಗಿಡಕ್ಕೂ ಅಷ್ಟೇ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಹೂವು ಇಡಬೇಕು. ಹಾಗೆ ಹೊಸ್ತಲು ಪೂಜೆ ಕೂಡ ರೆಡಿ ಮಾಡ್ಕೋಬೇಕು ನಾವು ಸ್ನಾನ ಮಾಡ್ಕೊಬಂದು. ಸೊ ಇದು ಮೇಯ್ನ್ ಪೂಜೆ ಏನಪ್ಪ ಅಂತೇಳಿದ್ರೆ, ಬೆಳಗಿನ ಜಾವ 6 ಗಂಟೆ ಒಳಗಡೆನೆ ಪೂಜೆ ಆಗಬೇಕು. ಮನೆಯಲ್ಲಿ ಪೂಜೆ ಮಾಡಿಬಿಟ್ಟು ನಾವಿವಾಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಸೊ ನಿಮ್ಗೆ ಅನ್ನಿಸ್ಬೋದು ನಾನು ಮಾಡಿದ್ದೀನಿ ಈ ಸಲ ಪೂಜೆ ಅಂತ ಹೇಳ್ಬಿಟ್ಟು. ಇದು ಈ ಸಲ ಪೂಜೆದೆಲ್ಲ ವಿಡಿಯೋ ಲಾಸ್ಟ್ ಟೈಮ್ದು, ನಾನು ವಾಯ್ಸ್ ಓವರ್ಗೆ ಸೇರಿಸ್ಕೊಂಡಿದ್ದೀನಿ ಅಷ್ಟೇ. ಇಲ್ಲಿ ಅರಿಶಿನ ಕುಂಕುಮ, ಗೆಜ್ಜೆ ವಸ್ತ್ರ, ಹೂವು, ಕರ್ಪೂರ, ಗಂಧದ ಕಡ್ಡಿ, ಹಾಗೆ ಪೊಂಗಲು. ಪೊಂಗಲ್ ಏನಕ್ಕೆ ಅಂತೇಳಿದ್ರೆ ಇದು ವಿಷ್ಣು ಮಾಸ ಆಗಿರೋದ್ರಿಂದ ವಿಷ್ಣುಗೆ ಪೊಂಗಲ್ ಅಂದರೆ ತುಂಬ ಇಷ್ಟ. ಪೊಂಗಲ್ ಅಂತ ಅಲ್ಲ, ಹೆಸರುಬೇಳೆ ಮತ್ತು ಬೆಲ್ಲ ಸೇರಿಸಿ ಮಾಡುವಂಥದ್ದು. ಇದು ಸಾಮಾನ್ಯವಾಗಿ ನಾವು ಪೊಂಗಲ ಮಾಡ್ಕೊಳ್ತೀವಲ್ವ, ಹಾಗಾಗಿ ಖಾರ ಪೊಂಗಲ್ ಆಗಿರ್ಬೋದು ಅಥವಾ ಸಿಹಿ ಪೊಂಗಲ್ ಆಗಿರ್ಬೋದು, ಎರಡರಲ್ಲಿ ಒಂದು ಮಾಡಲೇಬೇಕು. ಇದನ್ನು ತಗೊಂಡೋಗಿ ನಾವು ಅಶ್ವತ್ಥ ವೃಕ್ಷ, ಅರಳಿ ಮರ ಮತ್ತು ಬೇವಿನ ಮರ ಎರಡೂ ಇರುತ್ತೆ, ಅಲ್ಲಿ ಇಡಬೇಕು. ಯಾವುದಾದ್ರು ಪ್ರಾಣಿಗಳಾದ್ರು ತಿಂತವೆ ಅಥವಾ ಏನಿಕ ಇರುವೆಗಳಾದರೂ ತಿಂತವೆ. ಒಂದು ರೀತಿ ಈ ನೈವೇದ್ಯ ಇಡಲೇಬೇಕು. ನೀವು ಒಂದೇ ದಿನ ಪೂಜೆ ಮಾಡಿ ಅಥವಾ 3 ದಿನ ಮಾಡಿ, 5 ದಿನ ಮಾಡಿ, ಫಸ್ಟು ಸಂಕಲ್ಪ ಮಾಡ್ಕೊಳ್ಳಿ ಎಷ್ಟು ದಿನ ಪೂಜೆ ಮಾಡಬೇಕು ನೀವು ಅಂತ ಹೇಳ್ಬಿಟ್ಟು ಅಂತ ಅಷ್ಟು ದಿನ ಪೂಜೆ ಮಾಡ್ಬೋದು. ನೀವು ಒಂದು ದಿನ ಪೂಜೆ ಮಾಡಿದ್ರೆ 1000 ಸಲ ಪೂಜೆ ಮಾಡಿದ್ರೆ ಫಲ ನಿಮಗೆ ಸಿಗುತ್ತೆ. ಮತ್ತು ಹತ್ತಿರದಲ್ಲಿ ಇರುವಂಥ ಯಾವುದಾದ್ರೂ ಒಂದು ದೇವಸ್ಥಾನಕ್ಕೂ ಕೂಡ ನೀವು ಹೋಗ್ಬೋದು. ನಾನು ಬರೀ ಇಲ್ಲಿ ಶಿವನ ದೇವಸ್ಥಾನಕ್ಕೆ ಮಾತ್ರ ಬರ್ತೀನಿ. ಇಲ್ಲಿ ಶಿವನ ದೇವಸ್ಥಾನದ ಹತ್ರನೇ ಇರುವಂಥದ್ದು ಅರಳಿ ಮರ ಮತ್ತು ಬೇವಿನ ಮರ ಎರಡೂ ಹಾಕಿದ್ದಾರೆ. ಸೊ ಇದಿನ್ನೂ ಅಶ್ವತ್ಥ ಕಟ್ಟೆ ಥರ ಕಟ್ಸಿಲ್ಲ, ಮುಂದೆ ಕಟ್ಟಿಸ್ತಾರೋ ಏನೋ. ಸೊ ಹಾಗಾಗಿ ನಾನು ಇಲ್ಲಿಗೆ ಮಾತ್ರ ಬರೋದು. ನಮ್ಮೂರಲ್ಲಿ ಎಷ್ಟೊಂದು ಜನ ಪೂಜೆ ಮಾಡೋ ಅಂಥವ್ರು ಎಲ್ಲ ದೇವಸ್ಥಾನಗಳಿಗೂ ಹೋಗ್ತಾರೆ. ಸೊ ಅದು ಅವ್ರವ್ರ ಇಷ್ಟ. ಬಟ್ ನಾನು ಇದೊಂದೇ ಕಡೆ ಬರೋ ಅಂಥದ್ದು. ನಾನು ಮನೆಯಲ್ಲೂ ಅಷ್ಟೇ ಕೆಲವೊಂದ್ಸಲ ಸಿಹಿ ಪೊಂಗಲ್ ಮಾಡಿಬಿಟ್ಟು ತೊಗೊಂಬರ್ತೀನಿ, ಕೆಲವೊಂದ್ಸಲ ಖಾರ ಪೊಂಗಲ್ ಮಾಡಿಬಿಟ್ಟು ತೊಗೊಂಬರ್ತೀನಿ. ಇದು ನಮ್ಮ ಮನೆಯವರು ಕೂಡ ಅವಾಗ ಪೂಜೆ ಮಾಡ್ತಾಯಿದ್ರು. ಈ ಟೈಮಲ್ಲಿ ಸಿಕ್ಕಾಬಟ್ಟೆ ಚಳಿ ಇರುತ್ತೆ, ಏಳೋದೇ ಕಷ್ಟ. ಆದರೆ ಎದ್ದು ಮಾಡಿದ್ರೆ ತುಂಬಾ ಒಳ್ಳೆಯದು. ಧನುರ್ಮಾಸ ಅಂತಂದ್ರೇ ಧನು ಅಂದರೆ ಬಿಲ್ಲು ಅಂತ ಹೇಳ್ಬಿಟ್ಟು ಅಂತ, ಆ ರೀತಿ ಮನುಷ್ಯ ತುಂಬ ಮುದುಡ್ಕೊಂಡು ಮಲ್ಕೋತಾನಂತ ಈ ಸಮಯದಲ್ಲಿ ಚಳಿ ಚಳಿ ಅಂತ ಹೇಳ್ಬಿಟ್ಟು ಅಂತ. ಆದರೆ ಇದು ದೇವರ ಒಂದು ಮಾಸ ಆಗಿರೋದ್ರಿಂದ ದೇವ್ರ ಪೂಜೆ ತುಂಬಾ ಶ್ರೇಷ್ಠ. ಸೊ ನಿಮ್ಗೆ ಎಷ್ಟು ದಿನ ಆಗುತ್ತೋ ಅಷ್ಟು ದಿನ ಮಾಡ್ಬೋದು. ಮತ್ತು ಬಿಸಿನೀರೇ ಮಾಡಬೇಕು, ತಣ್ಣೀರೇ ಮಾಡಬೇಕು ಅಂತ ಏನಿಲ್ಲ. ನಿಮಗೆ ಆದರೆ ತಣ್ಣೀರು ಮಾಡಿ, ಆಗಲಿಲ್ಲ ಅಂದರೆ ಬಿಸಿನೀರು ಮಾಡಿ, ಅದರಲ್ಲೆಲ್ಲ ಏನೂ ಇಲ್ಲ. ಸೊ ಇನ್ನು ಅರಿಶಿನ ಕುಂಕುಮ ಎಲ್ಲ ಕೊಡೋವಂಥದ್ದು ನಿಮಗೆ ಬಿಟ್ಟಿದ್ದು, ಮನೆಯಲ್ಲ. ಇಲ್ಲಿ ನೀವೆಲ್ಲಿ ಪೂಜೆ ಮಾಡ್ತಿದ್ದೀರಾ ಅಲ್ಲಿಗೆ ಬರೋವಂಥ ಮುತ್ತೈದೆಯರಿಗೆ ನೀವು ಕೊಡ್ಬೋದು. ಅಭ್ಯಾಸ ಮಾಡ್ಕೊಂಡಿದ್ರೆ ಅಥವಾ ನಿಮ್ಗೆ ಇಷ್ಟ ಇದ್ದರೆ ಕೊಡ್ಬೋದು. ತುಂಬಾ ಒಳ್ಳೆಯದು ಧನುರ್ಮಾಸ ಪೂಜೆ. ನಾವು 1000 ಸಲ ಅಂತೂ ಲೆಕ್ಕ ಹಾಕೊಂಡಂತೂ ಪೂಜೆ ಮಾಡೋಕ್ಕಾಗಲ್ಲ. ಅಟ್ಲೀಸ್ಟ್ ಒಂದು ದಿನ ಮಾಡಿದ್ರೆ ಆ 1000 ಸಲದ ಪೂಜೆ ಫಲ ನಮಗೆ ಸಿಗುತ್ತೆ. ಸೊ ನಾನು ಇನ್ನೂ ಈ ವರ್ಷ ಮಾಡಿಲ್ಲ, ಮಾಡಬೇಕು ಅಂತ ಅಂದ್ಕೊಂಡಿನಿ. ಸೊ ನ್ಯೂ ಇಯರ್ ಆಗಿಬಿಡಲಿ, ಆಮೇಲೆ ಮಾಡೋಣ ಅಂತ ಹೇಳ್ಬಿಟ್ಟು ಅಂತ ಅಂದ್ಕೊಂಡಿದ್ದೀನಿ. ಆವಾಗಲೂ ಕೂಡ ವೀಡಿಯೋ ಮಾಡ್ತೀನಿ. ಆದರೆ ಮೊದಲಷ್ಟು ಮಾಡೋಕ್ಕಾಗಲ್ಲ. ಮಾಡಿದ್ರೆ ಒಂದು 3 ದಿನ ಇಲ್ಲ 5 ದಿನ ಮಾಡ್ತೀನೇನೋ ಅಷ್ಟೇ. ಇನ್ನು ಈ ಧನುರ್ಮಾಸ ಪೂಜೆನಲ್ಲಿ ನೈವೇದ್ಯಕ್ಕೆ ಈರುಳ್ಳಿ ಬೆಳ್ಳುಳ್ಳಿನ ಸೇರಿಸಬಾರ್ದು. ನಾನು ಅದು ಲಾಸ್ಟ್ ಟೈಮ್ ವೀಡಿಯೋದಲ್ಲೂ ಕೂಡ ಹೇಳಿದ್ದೀನಿ. ಈರುಳ್ಳಿ ಬೆಳ್ಳುಳ್ಳಿ ಏನಕ್ಕೆ ಸೇರಿಸಲ್ಲ ಅಂದರೆ, ಅದು ರಾಹು ಕೇತು ವಿಷ್ಣು ಮೋಹಿನಿ ರೂಪ ತಾಳಿದಾಗ ಅಮೃತ ಕಳಸಕ್ಕೋಸ್ಕರ ರಾಹು ಕೇತು ಕೂಡ ಅದೇ ದೇವತೆಗಳ ಸಾಲಿನಲ್ಲಿ ಇರ್ತಾರೆ. ಅವರು ಅಮೃತನ ಕುಡಿದು ಬಿಟ್ಟಿರ್ತಾರೆ. ಆಮೇಲೆ ವಿಷ್ಣು ಅವ್ರ ತಲೆನ ಕತ್ತರಿಸಿದಾಗ ಅವರ ತಲೆಗೆ ಜೀವ ಇದೆ ಇನ್ನೂ, ಆದರೆ ಅವ್ರ ಕಣ್ಣೀರಿಂದ ಕೆಳಗಡೆ ಬಿದ್ದಿದ್ದಂಥದ್ದೇ ಈರುಳ್ಳಿ ಬೆಳ್ಳುಳ್ಳಿ ಆಗಿದ್ದು ಅಂತ ಹೇಳ್ಬಿಟ್ಟು ಅಂತ ಒಂದು ಕತೆ ಹೇಳ್ತಾರೆ. ಹಾಗಾಗಿ ಈರುಳ್ಳಿ ಬೆಳ್ಳುಳ್ಳಿನ ನೈವೇದ್ಯಕ್ಕೆ ಸೇರಿಸೋದಿಲ್ಲ. ಹಾಗೆ ಮಾಡ್ಬೋದು, ನಿಜವಾಗ್ಲೂ ರುಚಿಯಾಗಿ ಇರುತ್ತೆ, ಮಾಡಿ ನೋಡಿ ಬೇಕಿದ್ರೆ. ಸೊ ಇದು ಲಾಸ್ಟ್ ಟೈಮು ನನಗೆ ಇಲ್ಲಿ ಅರಿಶಿನ ಕುಂಕುಮ ಕೊಡ್ತಾ ಇರುವಂಥದ್ದು. ಆದಷ್ಟು ನಾವು ಪೂಜೆ ಮಾಡ್ತಾ ಇದ್ದೀವಿ, ಮಾಡಿ ಮುಗಿಸಿದೀವಿ ಅಂತಂದಾಗ ಇನ್ನೂ ಆಕಾಶದಲ್ಲಿ ನಕ್ಷತ್ರಗಳಿರಬೇಕು. ಬೆಳಕು ಆದಮೇಲೆ ಪೂಜೆ ಮಾಡಿದ್ರೆ ಅಷ್ಟು ಫಲ ಸಿಗೋದಿಲ್ಲ. ಇನ್ನೂ ಆಕಾಶದಲ್ಲಿ ನಕ್ಷತ್ರಗಳು ಇದೆ ಅನ್ನೋಬೇಕಾದ್ರೆ ಪೂಜೆ ಮಾಡಿ, ಇದು ತುಂಬಾ ಒಳ್ಳೆಯದು. ನಾನು ಹಾಗೆ ಮಾಡೋ ಅಂಥದ್ದು. ಸೊ ಈ ಸಲನೂ ಕೂಡ ಮಾಡ್ತೀನಿ. ಇಷ್ಟು ನನಗೆ ಗೊತ್ತಿರೋಷ್ಟು ಧನುರ್ಮಾಸದ ಬಗ್ಗೆ ನಾನು ಹೇಳಿದ್ದೀನಿ. ಇನ್ನು ನಾನು ಹೇಳಿದೆ ಅಲ್ವಾ, ನಮ್ಮೂರಲ್ಲಿ ಮಾರಿಗುಡಿ ಇದೆ, ಗಣೇಶನ ದೇವಸ್ಥಾನ ಇದೆ, ಹಾಗೇನೆ ಇನ್ನು ಶನಿದೇವ್ರ ದೇವಸ್ಥಾನ, ಅಲ್ಲೆಲ್ಲ ಹೋಗಿ ಪೂಜೆ ಮಾಡ್ತಾರೆ. ಆದರೆ ಅದೆಲ್ಲ ಬಾಗಿಲು ಹಾಕಿರುತ್ತೆ. ಮತ್ತು ಇಲ್ಲಿ ಆದ್ರೂ ಅಟ್ಲೀಸ್ಟ್ ಸೋಮವಾರ ದಿನನಾದ್ರು ತೆಗ್ದಿರ್ತಾರೆ. ಮತ್ತು ಅಲ್ಲೆಲ್ಲ ನನಗೆ ಅಭ್ಯಾಸ ಇಲ್ಲ, ಸೊ ನಾನು ಹೋಗೋದಿಲ್ಲ. ನಿಮ್ಮ ನಿಮ್ಮ ಇಷ್ಟ ಆದರೆ ಇದು ಅರಳಿ ಮರ ಮತ್ತು ಬೇವಿನ ಮರ, ಅಶ್ವತ್ಥ ವೃಕ್ಷ ಪೂಜೆ ಮೇಯ್ನು ಮಾಡಬೇಕಾಗಿರುವಂಥದ್ದು. ಮತ್ತು ನಕ್ಷತ್ರಗಳಿರ್ಬೇಕಾದ್ರೆ ಪೂಜೆ ಮಾಡಬೇಕು. ಇಷ್ಟಂತೂ ಧನುರ್ಮಾಸದಲ್ಲಿ ಮಾಡಲೇಬೇಕು. ಮತ್ತು ನೈವೇದ್ಯ ಇಡಬೇಕು. ಏನಾದರೂ ಮಾಡ್ಬೋದು, ಹೆಸರು ಬೇಳೆ ಮತ್ತು ಬೆಲ್ಲ ಸೇರಿಸಿ ಮಾಡುವಂಥ ನೈವೇದ್ಯ. ನಾನು ಸಾಮಾನ್ಯವಾಗಿ ಪೊಂಗಲ್ ಮಾಡ್ತೀನಿ ಅಂತ ಹೇಳಿದೆ ಅಲ್ವಾ. ಸೊ ಫ್ರೆಂಡ್ಸ್, ಇಷ್ಟು ನನಗೆ ಗೊತ್ತಿರೋಷ್ಟು ಇನ್ಫಾರ್ಮೇಷನ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಇನ್ನೂ ಎಕ್ಸ್ಟ್ರಾ ನಿಮ್ಗೇನಾದ್ರು ಇನ್ಫಾರ್ಮೇಷನ್ಸ್ ಗೊತ್ತಿದ್ರೆ ನೀವು ಈ ಹಂಚ್ಕೋಬೋದು. ಬೇರೆಯವರು ಕೂಡ ಕಮೆಂಟ್ ಸೆಕ್ಷನ್ ನೋಡಿದಾಗ ಅವರಿಗೂ ಕೂಡ ಹೆಲ್ಪ್ ಆಗುತ್ತೆ. ಸೊ ವಿಡಿಯೋ ಆವಾಗಲೇ ಅಪ್ಲೋಡ್ ಮಾಡಬೇಕಿತ್ತು ಷಷ್ಠಿದು ಇದ್ರದ್ದೆಲ್ಲ. ನನಗೆ ಅಷ್ಟಾಗಿ ಇವಾಗ ಹೆಲ್ತ್ ಸರಿ ಇಲ್ದಿರೋದ್ರಿಂದ ಸ್ವಲ್ಪ ಲೇಟ್ ಆಗಿದೆ, ನಾನು ಅಷ್ಟಾಗಿ ವೀಡಿಯೋಸ್ಗಳು ಹಾಕ್ತಾ ಇಲ್ಲ. ಇನ್ನೂ ಒಂದೆರಡು ತಿಂಗಳು ಹೀಗೆ ಅಂತ ಅನ್ಕೊತೀನಿ. ಸೊ ಇಷ್ಟೇ ಇವತ್ತಿನ ಒಂದು video. Thank you, thanks for watching.